ನಿಜ, ಸಾರ್ವಜನಿಕ ತೊಂದರೆ ಆಗ್ತಾ ಇದೆ. ನಾವು ಇದುವರೆಗೂ ನಮ್ಮ ಮಾತೃ ಇಲಾಖೆ ಅಂದ್ರೆ ಪೊಲೀಸ್ ಇಲಾಖೆ ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ನಮ್ಮ ಇಲಾಖೆ ಇದೆ. ನಾವೆಲ್ಲರಿಗೂ ಸಾರ್ವಜನಿಕರಿಗೆ ಏನೇ ರೀತಿಯಾಗಿ ಸ್ಪಂದಿಸಿ ಇದುವರೆಗೂ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ರಜೆ ದಿನಗಳಲ್ಲೂ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ನಮಗೆ ಕೂಡ ತೊಂದರೆ ಆಗಿ ನಮ್ಮ ನೌಕರರು ತಹಶೀಲ್ದಾರ್ ಆಫೀಸ್ಗಳ ಮುಂದೆ ನಾವು ಗ್ರಾಮಾಡಳಿತಾಧಿಕಾರಿಗಳ ಸಂಘದ ವತಿಯಿಂದ ನಾವು ಪ್ರತಿಭಟನೆ ಮಾಡಿ ಮುಷ್ಕರವನ್ನು ಮಾಡಿದ್ದೀವಿ. ಆದರೂ ಕೂಡ ಇದುವರೆಗೂ ಸರ್ಕಾರದಿಂದ ಯಾವುದೇ ಸ್ಪಂದನೆ ದೊರೆತಿಲ್ಲ. ಹಾಗಾಗಿ ನಾವು ಎರಡನೇ ದಿನ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಹಾಗೂ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಸಂಘದ ವತಿಯಿಂದ ಎಲ್ಲ ನೌಕರರು ಕೆಲಸಕ್ಕೆ ರಜೆ ಹಾಕಿ ನಾವು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಈ ದಿನ ನಮ್ಮ ಸರ್ಕಾರ ನಮ್ಮ ಬೇಡಿಕೆಗಳಿಗೆ ಒಂದು ಕಿವಿ ಕೊಟ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ. ಇಲ್ಲದೇ ಇದ್ದರೆ ಸಾರ್ವಜನಿಕರಿಗೆ ತೊಂದರೆ ಆಗೋದಲ್ಲದೆ ನಮ್ಮ ಬೇಡಿಕೆಗಳು ಈಡೇರೋವರೆಗೂ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಮಾಡ್ತೀವಿ. ಸರ್, ನಾವು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಹೂಡಿರೋದು, ರಜೆ ಹಾಕ್ಬಿಟ್ಟಿದ್ದೀವಿ ಎಲ್ಲ ನೌಕರರು. ಯಾಕೆಂದರೆ ಬದುಕೋದಕ್ಕೆ ಹಕ್ಕು ಇಲ್ಲದೆ ಇರೋ ಪರಿಸ್ಥಿತಿ ಬಂದಿದೆ. ಆ ಥರ ಪರಿಸ್ಥಿತಿ ನಮ್ಮ ವ್ಯವಸ್ಥೆ ಸುಧಾರಣೆ ಆಗಬೇಕು. ನಮ್ಮ ಬೇಡಿಕೆಗಳು ಈಡೇರಿದ್ರೆ ಕನಿಷ್ಠ ಒಂದು ಟೇಬಲ್, ಕುರ್ಚಿ, ಆಫೀಸ್ ಇಲ್ದಿರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದರಿಂದ ಸಾರ್ವಜನಿಕರಿಗೆ ಏನಾಗ್ತಾ ಇದೆ ಸಮಸ್ಯೆ ಅಂದರೆ, ನಾವು VA ಹುಡ್ಕೊಂಡು ಹೋಗ್ಬೇಕು ಆಫೀಸಲ್ಲಿ, ಅವರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ ಅನ್ನೋ ದೂಷಣೆ ನಮ್ಮ ಮೇಲೆ ಬರ್ತಾ ಇದೆ. ಸರ್ಕಾರ ಸೌಲಭ್ಯ ಕೊಟ್ಟಿಲ್ಲ, ಕೊನೆಗೆ ದೂಷಣೆ ಬರ್ತಾ ಇರೋದು ವಿಲೇಜ್ ಅಕೌಂಟೆಂಟ್ ಮೇಲೆ. ಏನೋ ಎಲ್ಲಿ ಸಿಗ್ತಾರೆ ವಿಲೇಜ್ ಅಕೌಂಟೆಂಟ್ ಗೊತ್ತಿಲ್ಲ, ಎಲ್ಲೋ ಟೌನಲ್ಲಿ ಇರ್ತಾರೆ. ಆಫೀಸ್ಗಳು ಗ್ರಾಮ ಹಂತದಲ್ಲಿ ನಮಗೆ ಕೊಟ್ಬಿಟ್ರೆ ನಾವು ವಿಲೇಜ್ ಅಕೌಂಟೆಂಟ್ಸ್ ಎಲ್ಲ ಹೋಗಿ ಅಲ್ಲೇ ಕೆಲಸ ಮಾಡ್ತೀವಿ. ಒಂದು ಲ್ಯಾಪ್ಟಾಪ್ ಕೊಟ್ಟಿಲ್ಲ, ಒಂದು ಪ್ರಿಂಟರ್ ಕೊಟ್ಟಿಲ್ಲ, ಯಾವ ರೀತಿ ನಾವು ಸೇವೆ ಕೊಡಬೇಕು? ಇದರಿಂದ ಕೆಟ್ಟ ಹೆಸರು ಸರ್ಕಾರಕ್ಕಲ್ದೇ ನಮಗೂ ಕೂಡ ಬರ್ತಾ ಇದೆ. ಆದ್ದರಿಂದ ನಾವು ಇವತ್ತು ಈ ಒಂದು ಇದಕ್ಕೆ ಇತಿಶ್ರೀ ಆಡಬೇಕು ಅನ್ನೋ ದೃಷ್ಟಿಯಲ್ಲಿ ಮುಷ್ಕರಕ್ಕೆ.
ಕೇಂದ್ರ ಸಂಘ, ಕರ್ನಾಟಕ ರಾಜ್ಯ ಗ್ರಾಮ ಕೇಂದ್ರ ಸಂಘ ಬೆಂಗಳೂರು ಅವರ ಆದೇಶದಂತೆ ನಾವೆಲ್ಲ ನಿನ್ನೆಯಿಂದ ನಮ್ಮ ತಾಲೂಕು ಮಟ್ಟದಲ್ಲಿ ಮುಷ್ಕರವನ್ನು ಮಾಡಿ ನಮ್ಮ ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸುತ್ತೇವೆ. ನಮ್ಮ ಮುಖ್ಯವಾದ ಬೇಡಿಕೆಗಳೇನೆಂದರೆ, ಸರ್ಕಾರ ನಮಗೆ ಈಗ ಸತತವಾಗಿ 3 ವರ್ಷಗಳಿಂದ ಎಲ್ಲ ಆನ್ಲೈನ್ ಆ್ಯಪ್ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದೆ. ಲಿಂಕ್ ಕೊಟ್ಬಿಡ್ತಾರೆ, ಯಾವ್ದು ತರಬೇತಿ ಇಲ್ಲ, ಏನಿಲ್ಲ, ಹೆಂಗ್ ಮಾಡಬೇಕು ಅಂತ ಇಲ್ಲ. ಬಟ್ ಕೆಲಸ ಆಗಬೇಕು, ಪ್ರೋಗ್ರೆಸ್ ಆಗಬೇಕು, ರ್ಯಾಂಕಿಂಗ್ ಬರಬೇಕು. ನಮ್ಮ ಸಮಸ್ಯೆಗಳನ್ನು ಕೇಳೋರು ಯಾರೂ ಇಲ್ಲ. ಸೊ ಹಂಗಾಗಿ ನಾವು ನಮಗೆ ಆ್ಯಪ್ಗಳ ಮೂಲಕ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂತೆ ನಮಗೆ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳು, ಡಾಟಾ ಕೊಡಬೇಕು, ಸಿಮ್ಗಳನ್ನ ಕೊಡಬೇಕು. ಆಮೇಲೆ ಅವೆಲ್ಲ ಮಾಡೋದಕ್ಕೋಸ್ಕರ ಇವು ಕೊಟ್ಟಾಗ ನಾವು ಕೆಲಸಗಳನ್ನ ಮಾಡ್ತೇವೆ, ಮಾಡಲ್ಲ ಅಂತಲ್ಲ. ಈಗ ಆಲ್ರೆಡಿ ಎಲ್ಲ ಕೆಲಸ ಮಾಡಿದೀವಿ ನಾವು, ಯಾವುದು ಮಾಡದೇ ನಿಲ್ಸಿಲ್ಲ. ಬಟ್ ಇವಾಗ ಅವೆಲ್ಲ ಕೊಟ್ಟಿಲ್ಲ ಅಂದ್ಬಿಟ್ಟು ನಾವು ಮುಷ್ಕರ ಕೇಳ್ತಿದ್ದೀವಿ. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ, ಬೆಳಗ್ಗೆ 8 ಗಂಟೆಗೆ ಬಂದು 6 ಗಂಟೆವರೆಗೆ ಕೆಲಸ ಮಾಡಿ, ಅದಾದ್ಮೇಲೆ ಮತ್ತೆ VCಗಳು ನಮಗೆ ರ್ಯಾಂಕಿಂಗ್ ಎಷ್ಟು ಮಾಡಿದ್ರಿ, ಎಷ್ಟಾಯ್ತು, ಎಷ್ಟು ಬಾಕಿ ಇದೆ, ತಿರ್ಗಾ ಅವ್ರ ಮೇಲೆ ಆಕ್ಷನ್ಸ್, VAಗಳ ಮೇಲೆ ಸಸ್ಪೆಂಡ್ ಮಾಡೋದು, ಅವ್ರ ಮೇಲೆ ಮಾನಸಿಕ ಹಿಂಸೆ, ಈ ಥರ ಒತ್ತಡಗಳನ್ನ ಕೊಡುವಂತ ಕೆಲಸಗಳು ನಡೀತಾ ಇದೆ. ಇವೆಲ್ಲ ಆಗ್ಬಾರ್ದು ಅಂತ ಅಂದ್ಬಿಟ್ಟು ನಾವೆಲ್ಲ ಇವತ್ತು ರಾಜ್ಯಾದ್ಯಂತ ಮುಷ್ಕರವನ್ನ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಮುಷ್ಕರವನ್ನ ಮಾಡ್ತಾ ಇದ್ದೀವಿ.
ಇದು ಮೊದಲನೇ ಬಾರಿಗೆ ಮಾಡ್ತಿದ್ದಾರೆ, ಬಟ್ ಇಷ್ಟು ದಿನ ಏನಾದ್ರು ಹೆಂಗ್ ಮಾಡ್ತೀರಿ? ನೀವೆಲ್ಲ ಇಲ್ಲದೆ ಕೆಲಸ ಮಾಡ್ತಿದ್ರಲ್ಲ ಅಂತ.
ಮಾಡ್ಕೊಂಡು ಹೋಗ್ತಾ ಇದ್ವಿ ಸರ್, ವಿಧಿ ಇಲ್ಲ. ಪ್ರೋಗ್ರೆಸ್ ಕೇಳ್ತಾರೆ, ಮಾಡ್ಲೇಬೇಕು. ಇವಾಗ ನಮ್ಮ ರಾಜ್ಯಾಧ್ಯಕ್ಷರು
ಏನಾದ್ರು ಈಗ ಒತ್ತಡಗಳು ಜಾಸ್ತಿ ಆಗಿ ಕೆಲಸಕ್ಕೆ ಇದಾಗ್ತಿದೆ.
ಅದಕ್ಕೋಸ್ಕರ ನಾವೀಗ ಬಿಟ್ಟು ಇಳಿದಿದ್ದೀವಿ ಸರ್. ನಮ್ಮ ಬೇಡಿಕೆಗಳನ್ನ ಈ ಸರ್ಕಾರ ಈಡೇರಿಸುವವರೆಗೂ ನಾವು ಮುಂದುವರಿಸ್ತೀವಿ ಅಂತ ಅಂದ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀವಿ. ಆಮೇಲೆ ಇನ್ನೊಂದು ಸರ್, ಹೆಣ್ಮಕ್ಳು ಈಗ ನಮ್ಮ ಸರ್ಕಾರದ ಆದೇಶದಂತೆ ಸರ್ಕಾರಿ ಜಮೀನನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಲ್ಯಾಂಡ್ ಬಿಟ್ ಅಂತ ಆ್ಯಪ್ ಬಿಟ್ಟಿದ್ದಾರೆ. ಆ ಕಾಡಲ್ಲಿ, ಆ ಹೊಲಗಳಲ್ಲಿ ಹೋಗ್ಬಿಟ್ಟು ಹೆಣ್ಮಕ್ಳು ಹೋಗ್ಬಿಟ್ಟು ನಾವು ಕೆಲಸ ಮಾಡ್ಬೇಕಾಗಿದೆ ಸರ್. ನಮ್ಗೆ ಯಾವುದೇ ಸೇವಾ ಭದ್ರತೆ ಇಲ್ಲ, ಹೆಣ್ಮಕ್ಳಿಗೆ ಯಾವುದೇ ಭದ್ರತೆಗಳಿಲ್ಲ. ಕೆಲಸಗಳು ಮಾತ್ರ ಕೇಳ್ತಾರೆ. ನಮ್ಮ ನೋವು ನಲಿವು ಆಗಲಿ ಏನು ಕೇಳಲ್ಲ. ಬೇರೆ ಯಾವುದೋ ಒಂದು ತಾಲೂಕಲ್ಲಿ ಹುಡುಗಿಗೆ ಯಾವುದೋ ಒಂದು ಏನೋ ಹುಳು ಕಚ್ಬಿಟ್ಟು ಹಾಸ್ಪಿಟಲ್ ಅಡ್ಮಿಟ್ ಆಗಿಲ್ಲ ಹುಡುಗಿ. ಅದ್ರ ಬಗ್ಗೆ ಯಾರೇನು ದನಿ ಎತ್ತಿಲ್ಲ. ಹಂಗಾಗಿ ನಾವೆಲ್ಲ ಇವತ್ತು ಮುಷ್ಕರಕ್ಕೆ.